ಆತ್ಮೀಯ ವೀಕ್ಷಕರೇ, ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ಜನ್ಮ ಸಂಖ್ಯೆ 9ರ ಗುಣ ಸ್ವಭಾವ ತಿಳಿಸ್ತೀನಿ. ಯಾವುದೇ ತಿಂಗಳಿನ 9, 18 ಹಾಗೂ 27ನೇ ತಾರೀಕಿನಂದು ಹುಟ್ಟಿದ್ದಲ್ಲಿ ಅಂಥವರ ಜನ್ಮ ಸಂಖ್ಯೆ 9 ಆಗುತ್ತೆ. ಇವರನ್ನ ಆಳುವಂತಹ ಗ್ರಹ ಕುಜ. ಆ ಪೈಕಿ 9ನೇ ತಾರೀಕಿನಂದು ಹುಟ್ಟಿದವರ ಮೇಲೆ ಕುಜ ಗ್ರಹದ ಪ್ರಭಾವ ಮಾತ್ರ ಇರುತ್ತೆ. ಆದರೆ 18ನೇ ತಾರೀಕಿನಂದು ಹುಟ್ಟಿದವರ ಮೇಲೆ ರವಿ, ಶನಿ ಹಾಗೂ ಕುಜ ಮತ್ತು 27ನೇ ತಾರೀಕಿನಂದು ಹುಟ್ಟಿದವರ ಮೇಲೆ ಚಂದ್ರ, ಕೇತು ಹಾಗೂ ಕುಜಗ್ರಹದ ಪ್ರಭಾವ ಇರುತ್ತೆ. ಈ ಸಂಖ್ಯೆಯನ್ನ ಪರಿಪೂರ್ಣತೆಯ ಸಂಕೇತ ಅಂತ ಕರೆಯಲಾಗುತ್ತೆ. ಆದರೆ ಇದು ಅಂತಿಮ ಅಲ್ಲ. ಈ ಸಂಖ್ಯೆಯವರು ಒಂದು ಕೆಲಸ ಮುಗಿತಾ ಇದ್ದಂತೆ ಮತ್ತೊಂದಕ್ಕೆ ಸಿದ್ಧತೆ ಮಾಡ್ಕೊಳ್ತಾರೆ. ಆ ಕೆಲಸವೇ ಇವರ ಪಾಲಿನ ಬಿಡುವು. ಒಂದು ವೇಳೆ ಬಿಡುವು ಸಿಕ್ಕರೆ ಅದು ಶಿಕ್ಷೆಯಂತೆ ಕಾಣುತ್ತೆ. ಧಾರ್ಮಿಕ ಸಂಗತಿಗಳಲ್ಲೂ ಆಸಕ್ತಿ ಇರುವ ಇವರು ವಿವಿಧ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾನೆ ಇರ್ತಾರೆ. ಹಾಗೆ ತಮಗೆ ಸಿಕ್ಕ ಉತ್ತರವನ್ನ ಇಡೀ ಜಗತ್ತಿನೊಂದಿಗೆ ಹಂಚಿಕೊಳ್ತಾರೆ. ಈ ಸಂಖ್ಯೆಯಲ್ಲಿ ಹುಟ್ಟಿದವರ ಹೃದಯದಲ್ಲಿ ಮಾನವೀಯತೆ ಇರುತ್ತೆ. ಇತರರ ಬಗ್ಗೆ ಅನುಕಂಪ, ಔದಾರ್ಯ ಮತ್ತು ತಮ್ಮೆಲ್ಲ ಶ್ರಮವನ್ನ ಹಾಕಿ ಒಳ್ಳೆಯದನ್ನ ಮಾಡಬೇಕು ಅನ್ನೋ ಉದ್ದೇಶ ಸಹ ಇರುತ್ತೆ. ಬಹಳ ಬುದ್ಧಿವಂತ, ಬಲಶಾಲಿ, ಹೀಗೆ ಎರಡು ಬಗೆಯ ಕಾಂಬಿನೇಷನ್ನಲ್ಲಿ ಸಿಗುವಂತ ಸಂಖ್ಯೆ ಇದು. ಹಾಗಂತ ಈ ಗುಣಗಳು ಇವರಿಗೆ ಹಾಗೆ ಸುಮ್ಮನೆ ಬರೋದಿಲ್ಲ. ಇವರು ರೂಢಿಸ್ಕೊಳ್ತಾರೆ. ಅದೆಂಥದ್ದೇ ಸಂಕಷ್ಟವೇ ಆದರೂ ತಾವೇ ಎದುರಿಸ್ತಾರೆ. ಬೇರೆಯವರ ಮಕ್ಕಳನ್ನ ಬಾವಿಗೆ ತಳ್ಳಿ ಆಳ ನೋಡುವ ಜಾಯಮಾನ ಇವರದ್ದಲ್ಲ. ಇವರ ಜೀವನ ಅನುಭವದ ಮೂಲಕ ಜ್ಞಾನದ ಮೌಲ್ಯವನ್ನ ತುಂಬಾ ಚೆನ್ನಾಗಿ ಅರ್ತಿರ್ತಾರೆ. ಇತರರಿಗೆ ಉತ್ತಮ ಸ್ಥಾನಕ್ಕೆ ಏರಲು ತಮ್ಮಿಂದಾದ ಸಹಾಯವನ್ನು ಮಾಡ್ತಾರೆ. ಇತರರಿಗೆ ಕೆಲಸ ಹೇಳುವ ಬದಲಿಗೆ ಅದನ್ನ ಮೊದಲು ತಾವೇ ಮಾಡಲು ಶುರು ಮಾಡ್ತಾರೆ. ಕಷ್ಟದ ಸನ್ನಿವೇಶವನ್ನ ಹೇಗೆ ಎದುರಿಸೋದು ಅನ್ನೋದನ್ನ ಇವರನ್ನ ನೋಡಿ ಕಲಿಬೇಕು. ಎಲ್ಲರನ್ನೂ ಸಮಾನವಾಗಿ ನೋಡ್ತಾರೆ. ಯಾರೋ ಒಬ್ಬರ ಪರವಾಗಿ ವಾಲುವ ಜಾಯಮಾನ ಇವರದ್ದಲ್ಲ. ಪ್ರತಿಯೊಬ್ಬರನ್ನ ಗೌರವಯುತವಾಗಿ ಕಾಣುವ ಇವರು ವ್ಯಕ್ತಿಗತವಾದ ಸ್ನೇಹವನ್ನು ಕಾಪಾಡ್ಕೊಳ್ತಾರೆ. ಯಾರಿಗಾದರೂ ಸಹಾಯದ ಅಗತ್ಯ ಇದ್ದಲ್ಲಿ ಮೊದಲಿಗೆ ನೆನಪಾಗುವ ಹೆಸರು ಇವರದು ಎಂಬಂತೆ ಬದುಕ್ತಾರೆ. ಸಮಯಕ್ಕೆ ಸರಿಯಾದ ಸಲಹೆ, ಕಷ್ಟದ ಸಮಯದಲ್ಲಿ ನೆರವು ನೀಡುವಲ್ಲಿ ಮುಂಚೂಣಿಯಲ್ಲಿ ನಿಲ್ತಾರೆ. ಆದರೆ ಇವರನ್ನ ಇತರರು ಮೇಲಿಂದ ಮೇಲೆ ಘಾಸಿಗೆ ಒಳಪಡಿಸ್ತಾರೆ, ಅವಮಾನಕ್ಕೆ ಗುರಿ ಮಾಡ್ತಾರೆ. ಆ ಕಾರಣಕ್ಕೆ ಕೆಲವು ಸಲ ಏಕಾಂಗಿ ಇರೋದಕ್ಕೆ ಇಷ್ಟಪಡ್ತಾರೆ. ತಮ್ಮ ಬಗ್ಗೆಯೇ ಕಾಳಜಿ ತೆಗೆದುಕೊಳ್ಳದೆ ಕೆಲವು ತ್ಯಾಗ ಮಾಡ್ತಾರೆ. ಆ ಕಾರಣಕ್ಕೆ ತಮ್ಮ ಜೀವನದಲ್ಲಿ ನೆಲೆ ಕಂಡುಕೊಳ್ಳೋದಕ್ಕೆ ಬಹಳ ಶ್ರಮಿಸಬೇಕಾಗುತ್ತೆ. ಇವರ ಜೀವನದಲ್ಲಿ ಸುಖವಾಗಿ ಕಳೆಯೋದಕ್ಕಿಂತ ಹೆಚ್ಚಾಗಿ ಸವಾಲು, ನೋವುಗಳು ಹೆಚ್ಚಾಗಿರುತ್ತೆ. ಸಂಬಂಧಗಳನ್ನ ಸರಿತೂಗಿಸಲು ಶ್ರಮ ಹಾಕ್ತಾರೆ. ಪದೇ ಪದೇ ಬರೋ ಕಷ್ಟಗಳಿಗೆ ಇವರು ಒಗ್ಗಿ ಹೋಗಿ ಸ್ವಲ್ಪ ಮಟ್ಟಿಗಿನ ನಕಾರಾತ್ಮಕ ಚಿಂತನೆಯಾದರೂ ಇದ್ದೇ ಇರುತ್ತೆ.
ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.